Audio Jungle.
Hi, ನಮಸ್ತೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ಅಳಿಲು ಮನೆಗೆ ಬಂದರೆ ಒಳ್ಳೆಯದ ಅಥವಾ ಕೆಟ್ಟದ್ದ ಅಂತ ತಿಳಿಯೋಣ. ಪುಟ್ಟ ಪುಟ್ಟ ಕಾಲು, ಪುಟ್ಟ ಪುಟ್ಟ ಕೈಯನ್ನ ಹೊಂದಿರುವ ಅಳಿಲು ನೋಡೋಕೆ ತುಂಬಾನೇ ಮುದ್ದಾಗಿರುತ್ತೆ. ಅಳಿಲಿನ ಬಾಲವನ್ನ ಮುಟ್ಟಿದ್ರೆ ಹಣದ ಮಳೆಯಾಗುತ್ತೆ ಅನ್ನುವ ಮಾತಿದೆ. ಇನ್ನು ಹಿಂದೂ ಧರ್ಮದಲ್ಲಿ ಅಳಿಲು ಮಂಗಳಕರ ಅಂತ ಪರಿಗಣಿಸಲಾಗಿದೆ. ಇನ್ನು ಧಾರ್ಮಿಕ ನಂಬಿಕೆಗಳ ಪ್ರಕಾರ ಅಳಿಲನ್ನ ಭಗವಂತ ರಾಮನ ಒಡನಾಡಿ ಅಂತ ಕೂಡ ಪರಿಗಣಿಸಲಾಗುತ್ತೆ. ಇನ್ನು ಅಳಿಲನ್ನ ನೋಡುವುದರಿಂದ ಹಾಗೂ ಸ್ಪರ್ಶಿಸೋದ್ರಿಂದ ವ್ಯಕ್ತಿಯ ಅದೃಷ್ಟವೇ ಬದಲಾಗುತ್ತೆ ಅನ್ನುವ ನಂಬಿಕೆ ಕೂಡ ಇದೆ. ಇನ್ನು ಅಳಿಲು ನಮಗೆ ಕೆಲ ಸಂಕೇತವನ್ನ ನೀಡುತ್ತೆಯಂತೆ. ಹಾಗಾದ್ರೆ ಬನ್ನಿ, ಅಳಿಲು ಮನೆಯೊಳಗೆ ಬಂದ್ರೆ ಅಥವಾ ಮನೆಯ ಸುತ್ತಮುತ್ತ ಓಡಾಡಿದ್ರೆ ಅದರರ್ಥ ಏನು ಅಂತ ತಿಳಿಯೋಣ. ಮೊದಲನೇದಾಗಿ ಅಳಿಲು ಲಕ್ಷ್ಮೀ ದೇವಿಯ ಸಂಕೇತ ಅಂತ ಪರಿಗಣಿಸಲಾಗುತ್ತೆ. ಹಾಗಾಗಿ ನಿಮ್ಮ ಮನೆಗೆ ಏನಾದರೂ ಅಳಿಲು ಬಂದ್ರೆ ಅದು ನಿಮಗೆ ಸಂಪತ್ತು ಮತ್ತು ಸಮೃದ್ಧಿಯನ್ನು ತರುತ್ತೆ ಅಂತಾನೆ ಹೇಳ್ಬಹುದು. ಎರಡನೆಯದಾಗಿ ಸಂತಾನ ಪ್ರಾಪ್ತಿ, ಇನ್ನು ಶೀಘ್ರವೇ ಒಳ್ಳೆಯ ಸುದ್ದಿ ಬರುತ್ತೆ ಅಂತ ಅರ್ಥ. ಒಂದ್ ವೇಳೆ ನಿಮ್ಮ ಮನೆಯ ಅಂಗಳದಲ್ಲಿ ಅಳಿಲು ಬಂದಿದ್ದನ್ನ ನೀವು ನೋಡಿದ್ರೆ ಇದನ್ನ ಶುಭ ಸಂಕೇತ ಅಂತ ಪರಿಗಣಿಸಲಾಗುತ್ತೆ. ಅದೇ ರೀತಿಯಲ್ಲಿ ಶೀಘ್ರದಲ್ಲಿ ಕೆಲವು ಒಳ್ಳೆಯ ಸುದ್ದಿಗಳನ್ನ ನೀವು ಪಡೆಯುತ್ತೀರಾ ಅಂತಾನೆ ಹೇಳ್ಬೋದು. ಇನ್ನು ಮನೆಯೊಳಗೆ ಬರುವಂತಹ ಅಳಿಲು ಅಲ್ಲಿ ಇಲ್ಲಿ ಸುತ್ತಾಡ್ತಾ ಇದ್ರೆ ಇದನ್ನ ಕೂಡ ಮಂಗಳಕರ ಅಂತ ಹೇಳಲಾಗುತ್ತೆ. ಸಂತಾನದ ನಿರೀಕ್ಷೆಯಲ್ಲಿರುವ ಜನರಿಗೆ ಇದು ಸಂತಾನ ಭಾಗ್ಯವನ್ನ ತರುತ್ತೆ ಅಂತಾನೆ ಹೇಳ್ಬೋದು. ಇನ್ನು ಪ್ರತಿದಿನ ಒಂದೇ ಅಳಿಲನ್ನ ನೀವು ನೋಡ್ತಾ ಇದ್ರೆ ಇದನ್ನ ಲಕ್ಷ್ಮಿ ಅಂತಾನೆ ಹೇಳ್ಬೋದು. ಅಂದ್ರೆ ಲಕ್ಷ್ಮೀ ದೇವಿಯು ನಿಮ್ಗೆ ಆಶೀರ್ವಾದ ನೀಡುತ್ತಾಳೆ ಎಂಬುದರ ಅರ್ಥ ಇದಾಗಿರುತ್ತೆ. ಮೂರನೆಯದಾಗಿ ಮನೆಯೊಳಗೆ ಅಳಿಲು ಬಂದ್ರೆ ಯಾವ ಅರ್ಥ? ಇನ್ನು ಮನೆಯೊಳಗೆ ಅಳಿಲು ಬಂದ್ರೆ ಮನೆಗೆ ಲಕ್ಷ್ಮಿ ಬಂದಂತೆ. ಮನೆಯ ಮುಖ್ಯ ಬಾಗಿಲಿನಲ್ಲಿ ನೀವು ಅಳಿಲನ್ನ ಕಂಡ್ರೆ ಲಕ್ಷ್ಮಿ ನಿಮ್ಮ ಮನೆ ಪ್ರವೇಶ ಮಾಡ್ತಿದ್ದಾಳೆ ಅಂತ ಹೇಳ್ಬೋದು. ಹಾಗೆಯೇ ನಿಮ್ಮ ಅಡುಗೆ ಮನೆಯಲ್ಲಿ ಅಳಿಲು ಕಂಡ್ರೆ ಮನೆಯಲ್ಲಿರುವ ಎಲ್ಲಾ ಕೊರತೆ ನೀಗುತ್ತದೆ ಎಂಬುದನ್ನು ನೀವು ಅರ್ಥ ಮಾಡಿಕೊಳ್ಬೇಕು. ನಾಲ್ಕನೆಯದಾಗಿ ಬೆಳಿಗ್ಗೆ ಅಳಿಲನ್ನ ನೋಡುವುದು ಒಳ್ಳೆಯದ. ಇನ್ನು ಮುಂಜಾನೆ ನಿಮ್ಮ ಕಣ್ಣಿಗೆ ಅಳಿಲು ಕಂಡ್ರೆ ಇಡೀ ದಿನ ಕೂಡ ಉತ್ತಮವಾಗಿರುತ್ತೆ ಅಂತಾನೆ ಹೇಳ್ಬೋದು. ಮುಂಜಾನೆ ನಿಮ್ಮ ಕನಸಲ್ಲಿ ಅಳಿಲು ಕಂಡ್ರೆ ಶೀಘ್ರದಲ್ಲೇ ನಿಮ್ಗೆ ಹಣ ಪ್ರಾಪ್ತಿಯಾಗುತ್ತೆ ಎಂಬುದರ ಸಂಕೇತ. ಇನ್ನು ಮುಂಜಾನೆ ಮನೆಗೆ ಅಳಿಲು ಬಂದ್ರೆ ಆ ದಿನ ನಿಮ್ಗೆ ಒಳ್ಳೆಯ ಸುದ್ದಿ ಸಿಗಲಿದೆ ಎಂಬುದನ್ನ ನೀವು ಅರ್ಥೈಸಿಕೊಳ್ಳಬಹುದು. ಐದನೇದಾಗಿ ಅಳಿಲು ಮೈಮೇಲೆ ಹತ್ತಿದ್ರೆ, ಇನ್ನು ನಮ್ಮ ಮನೆಯ ಸುತ್ತಮುತ್ತ ಅಳಿಲಿದ್ರೂ ಕೂಡ ಅದು ಪ್ರತಿದಿನ ನಮ್ಮ ಕಣ್ಣಿಗೆ ಬೀಳೋದಿಲ್ಲ. ಹಾಗೆಯೇ ಯಾವಾಗಂದ್ರೆ ಯಾವಾಗ ಅದು ನಮ್ಮ ಮನೆಗೆ ಪ್ರವೇಶ ಕೂಡ ಮಾಡೋದಿಲ್ಲ. ಅದೇ ರೀತಿ ಅದು ಮನುಷ್ಯನ ಮೈಮೇಲೆ ಕೂಡ ಬೀಳೋದಿಲ್ಲ. ಒಂದ್ ವೇಳೆ ನಿಮ್ಮ ಮೈ ಮೇಲೆ ಅಳಿಲು ಬಿದ್ದರೆ ಅದು ಮಂಗಳಕರ ಸೂಚನೆಯಾಗಿರುತ್ತೆ. ಅಳಿಲು ನಿಮ್ಮನ್ನು ಸ್ಪರ್ಶಿಸಿದ್ರೆ ನಿಮ್ಮ ಸುತ್ತಲಿರುವ ನಕಾರಾತ್ಮಕ ಶಕ್ತಿ ದೂರವಾಯಿತು ಅಂತ ಅರ್ಥ. ಇನ್ನು ನಿಮ್ಮ ಮೈಯನ್ನ ಅಳಿಲು ಹತ್ತಿದ್ರೆ ವಿಷ್ಣುವಿನ ವಿಶೇಷ ಆಶೀರ್ವಾದ ನಿಮ್ಗೆ ಸಿಕ್ಕಿದೆ ಅಂತಾನೆ ಅರ್ಥ ಮಾಡಿಕೊಳ್ಬೋದು. ಇನ್ನು ನಿಮ್ಮ ತಲೆ ಮೇಲೆ ಅಳಿಲು ಬಿದ್ದರೆ ಅದು ಕೂಡ ಮಂಗಳಕರ.
ಏಳನೆಯದಾಗಿ, ಇವುಗಳೆಲ್ಲ ಅಶುಭ. ಇನ್ನು ಅದೇ ನಿಮ್ಮ ಮನೆಯೊಳಗೆ ಅಳಿಲು ಸತ್ತರೆ ಅಥವಾ ಮನೆಯ ಹೊರಗಡೆ ಅಳಿಲು ಸಾಯುವುದನ್ನು ನೋಡುವುದು ಅಂದರೆ ಅದನ್ನು ಅಶುಭ ಅಂತ ಪರಿಗಣಿಸಲಾಗುತ್ತೆ. ಇದರಿಂದಾಗಿ ಆರ್ಥಿಕ ನಷ್ಟ, ಮನೆಯ ಸದಸ್ಯರಿಗೆ ಅನಾರೋಗ್ಯ ಕಾಡ್ಬೋದು. ಇನ್ನು ಸತ್ತ ಅಳಿಲನ್ನ ಮಣ್ಣಲ್ಲಿ ಹೂಳ್ಬೇಕು. ಯಾವತ್ತೂ ಕೂಡ ಅಳಿಲನ್ನ ನಾವು ಸಾಯಿಸೋಕೆ ಹೋಗ್ಬಾರ್ದು. ಇವುಗಳನ್ನೆಲ್ಲ ನೆನಪಿಟ್ಟುಕೊಂಡ್ರೆ ನಿಮ್ಮ ಜೀವನದಲ್ಲಿ ಒಳ್ಳೆಯದಾಗುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.